ನನ್ನ ನಿನ್ನ ಪ್ರೇಮ ಗೀತೆ ನನ್ನ ನಿನ್ನ ಪ್ರೇಮ ಗೀತೆ ಹಾಡು ಪ್ರತಿಕ್ಷಣವು ಒಂದೇ ಹಾಡು ಪ್ರತಿಕ್ಷಣವು ಒಂದೇ ಒಂದೇ ದೋಸಾ ಈಗ ಸೇವಂತರ ನಾನು ಮದುವೆ ಆಗ್ಲೋ ನಿನ್ನ ಮದುವೆ ಆಗ್ಲೋ ಅಂತ ಗಂಟು ಬಿದ್ದಾಳು ಯಾರ್ದಾರ ಮದುವೆ ಮಾಡ್ಕೊತಾಳು ದೋಸ್ತಾ ಇಕೆ ಏನು ಗತ್ತ ಬೇರೆ ತೆಗ್ದಾಳ ಬರಬರುತ್ತ ಏನ್ ಇದ್ದದ ಹೇಳ ಬರ್ಲಿಕ್ಕೆ ಬಂದಿಂದ ಮುಂಗೇ ಹಿಡಿದ ಕೇಳ್ತೀನಿ ಯಾರನ್ನ ಹೇಳಿ ನೋಡಪ್ಪ ದೋಸ್ತ ಇಬ್ಬರೂ ಜಗಳಾಡುದು ಬೇಡ ನಿನಗೆ ಕೈ ಮಾಡಿದ್ರೆ ನೀ ಮದುವೆ ಆಗ ಓಕೆ ನನಗೆ ಕೈ ಮಾಡಿದ್ರೆ ನಾ ಮದುವೆ ಆಕನ ಎಷ್ಟಾಗಲಿ ನಿನಗೂ ವಯಸ್ಸು ತಾಡಿ ಆಗ್ಯಾವ ಹ್ಞೂ ಅಂದ್ರೆ ನೀ ಆಗ ಇರ್ಲಿಕ ನಾ ಅಕ್ಕ ನೋಡಿ ಓಕೆ ಯಾರನ್ನ ತಳಕ ಎಸ್ ಮೆರ್ರಿ ಸಪ್ ಮೆರ್ರಿ ಸ ಪುನ ಕಿರಣಿಕ ಬೊ ಆಯಾಕಿತ್ತು ಕಿಟಾನಿಕ ಬೋನಾ ಏಕಿತು

फूल से खिल के प्यार से बन के और किसी मेरे लग तो में जाए एक लगन में आएगी तू आएगी तो मेरी सपन की लाल कब आएगी तो आए तो बस कब आएगी तो जाए जाए जिंदगानी कब आए No, no, no. ನೀರು ನಿಂದ ಇದ್ರೆ ಮುಂಜಾನೆ ಒಬ್ರು ಅಪ್ಪ ಮಕ್ಕಳ ಕೂಡ ಏನ್ ನಲ್ಲಿ ಒಳಗೆ ಇಲ್ಲ ಲೋಡಕ್ ಹಿಂಗಾಡತ್ತಿದ್ರು ಅವರು

ಅಣ್ಣ ಅಂತ ಈಗ ಕ್ಯಾಲ ಬಂದವ್ರೆಲ್ಲ ಶಿವ ಅಣ್ಣನ ಹತ್ತಾರ ಈ ಹೆಸರಿಂದ ತಪ್ಪು ಏನ ನಾಂದು ತಪ್ಪು ತಿಳಿಯಲ್ಲಾಗೈತೆ ಬರೇ ಶಿವ ಅಣ್ಣನ ಹತ್ತಾರ ಸುತ್ತ ಮುಂದಿನ ಹೊಕ್ಕಳಾಗೇನ ಈಕಿ ಬಾಳ್ ವರ್ಷದಿಂದ ಬರತ್ತಾಳ ನಾನು ಹೊಸಾದ್ ನೋಡ್ತೇನೆ ಏನಂತ ಸಿಗುದಿಲ್ಲ ಅಂತ ಹೇಳಿ ಅದ ಖರೀನ ಐತೆ ಸಿಗಂಗೆ ಆತಳುವ ನಿಮಗ್ ನಿಂತ ಆಶೀರ್ವಾದ ಮಾಡ್ಯಾರ ಹೋಗಣ

ಕಪ್ಪಿನ ಕೊಡ್ದಾಗ ಹೋಕನ್ ಅಂತ ಹೇಳಿ ತಡ್ರಿ ಮೇಡಮ್ ಹಿರಿಯಕ್ಕ ನಿ ಚೇಳು ಮನೆ ಮುಂದೆ ಇಲ್ಲ ನಿಂದು ಚಟ ಬಿದ್ದೈತೆ ನೋಡಿ ನಿನ್ನ ಮಗಳಿಗೆ ಹ್ಞೂ ಆ ತಂಗಿ ಅಪ್ಪು ಬರೋಣ ಬರೀ ಕಾಲ ಹಿಂಗೆ ಮಾಡ್ಯಾನ ತಂಗಿ ಇನ್ನ ಅಟ ನಮ್ಮ ಹಳಿದೇವನ ಹೆಸ್ರು ಹೇಳಲ್ಲ ಅಷ್ಟು ಅಳಿದವ್ರನ್ನ ಕೇಳು ಆಮೇಲೆ ಮಗಳು ಹೇಳ್ತಾ ಹಳಿದೇವ್ರು ಹಾಂ ಒಡಪ ಹಚ್ಚ ಹೇಳಪ್ಪ ಒಂದು ಯಾವುದೇ ನನ್ನ ಮಗಳು ಭಾಳ ಆಸೆ ಮಾಡಕತ್ತಲ್ಲ ಒಂದು ಹೊಡಪ ಹಚ್ಚಳು ನೀನು ವಡಪ ಹಚ್ಚಿ ಹೇಳಿಲ್ಲ ಅಂದ್ರೆ ಫಸ್ಟ್ ಪಸ್ಟ್ನಟ್ ಕ್ಯಾನ್ಸಲ್ ಅಂತ ಹೋಗ ಏ

ಆಶೀರ್ವಾದ ಮಾಡಪ್ಪ ಆಶೀರ್ವಾದ ಯಾರಿಗೂ ಮಾಡ್ಲಿ ಆಶೀರ್ವಾದ ಆಶೀರ್ವಾದ ಮಾಡಪ್ಪ ಮಾಡಿ ನೋಡ್ಯಪ್ಪ ಹಾ ಕುತ್ತಪ್ಪ ತಾಳಗಿನಿ ಅನಿಸತ್ತ ನನಗೆ ಇಲ್ಲ ಯಾಕೆ ಬಂದಿಲ್ಲ ಅಂತೇಳಿ